ಜನರಲ್ ಹೇಳೋದು ಮನಸ್ಸಿನ ಮೇಲೆ ಹಿಡ್ತಾ ಇರಬೇಕು, ಇಲ್ಲ ಉಸಿರಿನ ಮೇಲೆ ಹಿಡಿತಾ ಇರಬೇಕು ಅಂತ ಹೇಳ್ತೀವಿ. ಎರಡರ ಮೇಲೆ ಹಿಡಿತಾ ಇಲ್ಲ ಅಂದರೆ ಅವಾಗ ಸಮಸ್ಯೆಗಳು ಉಂಟಾಗುತ್ತೆ ಅಂತ. So either you should be having good control on the mind or else on your breath ಅಂತ ಹೇಳ್ತೀವಿ. ಸೊ ಅದಕ್ಕೆ ಎರಡೂ ಸಹ ಗಮನ ಹರಿಸ್ಕೊಂಡು, ಸೊ ಉಸಿರಾಟವನ್ನು ಜಸ್ಟ್ ಕಾನ್ಷಿಯಸ್ ಆಗಿ ಇದೊಂದು ಗಮನ ಇಟ್ಕೊಂಡ್ರು ಸಾಕು. ಯಾವಾಗಲೇ ಅಲ್ಲಿ ಉಸಿರಾಟವನ್ನು ಒಂದು ಸೀಕ್ವೆನ್ಸಲ್ಲಿ ಪ್ರಾಕ್ಟೀಸ್ ಮಾಡೋದು. ಜಸ್ಟ್ ಇನ್ಹೇಲೇಷನ್ ಎಕ್ಸ್ ಆ ಪ್ಯಾಟರ್ನ್ ಹಂಗೆ ಇರಲಿ. ಇದ್ದಕ್ಕಿದ್ದಂಗೆ ಸ್ಪೀಡ್ ಮಾಡೋದು, ಇದ್ದಕ್ಕಿದ್ದಂಗೆ ಸ್ಲೋ ಮಾಡೋದು, ಮೆಂಟಲ್ ಆ್ಯಟಿಟ್ಯೂಡ್ ಜೊತೆಗೆ ಬ್ರೆತ್ನ ಕಂಬೈನ್ ಮಾಡಿಬಿಡೋದು. ಬ ಸ್ಟ್ರೆಸ್ ಆಗಿದ ತಕ್ಷಣ ಫುಲ್ ಉಸಿರಾಟ ಮಾಡೋದು, ಇಲ್ಲ ಅಂದರೆ ಏನೋ ಕಾಮ್ ಆಗಿದ್ದಂಗೆ ಆರಾಮಾಗಿ ಉಸಿರಾಟ ಮಾಡ್ತಾ ಇರ್ತೀವಿ. ಇದು ಹೆಂಗೆ ಇಂಪ್ಯಾಕ್ಟ್ ಮಾಡುತ್ತೆ ಅಂದರೆ, ಈ ಕೆಲವು ನೀವು ನೋಡಿರ್ಬೋದು, ಮಲಗಿರ್ತಾರೆ. ಸೊ ಈ ಒಂದು ಮಲಗಿದ್ದಾಗಲೂ ಸಹ ಬ್ರೆತ್ ಸ್ಪೀಡಾಗಿ ನಡೀತಾ ಇರುತ್ತೆ. ಮಲಗ್ದಾಗ ಹೆಂಗಿರಬೇಕು? ಬ್ರೆತ್ ಆದಷ್ಟು ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿರಬೇಕು. ಬಟ್ ಏನಾಗುತ್ತೆ ಗಮನಿಸಿದ್ರೆ, ಮಲಗಿರೋರು ಒಂದೊಂದ್ಸರಿ ತುಂಬ ಸ್ಪೀಡಾಗಿ ಉಸಿರಾಟ ಮಾಡ್ತೈತೆ. ಅದೇನಾದರೂ ತುಂಬ ಏನು ನೆಗ್ಲಿಜಿಬಲ್ ಟೈಮಿಂಗ್ಸಲ್ಲಿ, ಇವಾಗ ಏನೋ ಕನ್ಸು ಗಿನ್ಸೆಲ್ಲ ಬಿದ್ದಾಗ ಒಂದು ಸ್ವಲ್ಪ ಸ್ಪೀಡ್ ಆಗಿ ಕಡಿಮೆ ಆದರೆ ಪರವಾಗಿಲ್ಲ. ಕೆಲವು ಪ್ರತಿ ಸರಿ ನಿದ್ದೆ ಮಾಡಿದಾಗಲೂ ಸ್ಪೀಡಾಗೇ ಇರುತ್ತೆ ಉಸಿರಾಟ. ಆವಾಗ ನಮ್ಮ ಏನೋ ಈ ಏನು ಸಿಂಪ್ಯಾಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗಿರುತ್ತೆ ಅಂತ ಹೇಳ್ತೀವಿ.